ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸಾಗರ ಮಾರಿಕಾಂಬ ದೇವಸ್ಥಾನದ ಆಡಳಿತ ಮಂಡಳಿಯ ಬಗ್ಗೆ ವಿಶೇಷ ತೀರ್ಪು ನೀಡಿದ ನ್ಯಾಯಾಲಯ. ಗೆಲುವು ನಮ್ಮದೇ, ಗೆಲುವು ನಮ್ಮದೇ ಎಂದ ಮಾರಿಕಾಂಬ ಹಿತರಕ್ಷಣಾ ಸಮಿತಿ, ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿ. ರಾಜ್ಯದ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಸಾಗರದ ಮಾರಿಕಾಂಬ ದೇವಸ್ಥಾನದ ಆಡಳಿತ ಮಂಡಳಿಯ ಬಗ್ಗೆ ಘನ ನ್ಯಾಯಾಲಯ ಅಂತಿಮ ತೀರ್ಪನ್ನು ನೀಡಿದ್ದು, ಇದು ನಮ್ಮ ಹೋರಾಟಕ್ಕೆ ಸಂದ ಜಯ ಎಂದು ಮಾರಿಕಾಂಬ ಹಿತರಕ್ಷಣಾ ಸಮಿತಿ ಹೇಳಿಕೊಂಡರೆ, ಆಡಳಿತ ನಡೆಸುತ್ತಿರುವ ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿ ಇದು ನಮ್ಮ ಹೋರಾಟಕ್ಕೆ ಜಯ ಎಂದು ಹೇಳಿಕೊಂಡಿದೆ. ಎರಡೂ ಸಮಿತಿಗಳು ಪರಸ್ಪರ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದು ಹೀಗೆ.
ಅಂತ ಅವರವ್ರ ಸಮಿತಿಯೇ. ಈಗ ನಾವ್ ಹೇಳಿದ್ದಲ್ಲ, ಅವ್ರ ಸಮಿತಿಯ ಹೆಸರೇ ಬೇಕಾದ್ರೆ ಹೇಳಿದ್ರೆ ಹೇಳ್ಬಿಡ್ತೀನಿ. ಅವ್ರ ಸಮಿತಿಯವರೇ ಇವ್ರು ಕಳ್ಕೊಂಡದ್ದು ಒಂದು ಮಾಧ್ಯಮ ಇದರಲ್ಲಿ ಧ್ವನಿ ಸುರುಳಿಯಲ್ಲಿ ತಾವೆಲ್ಲ ಕೇಳಿದ್ದೀರ. ಆಮೇಲೆ ಯಾವುದೋ ಒಂದಿಷ್ಟು ದುಡ್ಡುಗಳು ಕಟ್ಸಿಲ್ಲ ನಾನು, ಅದನ್ನ ವಾಪಸ್ 15-20 ಲಕ್ಷ ಕಟ್ಸಿದೀನಿ ನಾನು ಅಂತ ಹೇಳ್ಕೊಂಡು ಮಾನ್ಯ ಅಧ್ಯಕ್ಷರೇ ಮಾತಾಡಿದ್ರಲ್ಲ, ಅದನ್ನ ಸಮೇತ ನೀವೆಲ್ಲ ಕೇಳಿದ್ದೀರಾ. ಹಿಂದೆ ಉಂಗುರ ಕದ್ದವರು ಇದ್ದಾರೆ, ಭ್ರಷ್ಟಾಚಾರ ಮಾಡಿದವರು ಜೈಲಿಗೆ ಹೋದ ಸಮೇತನು ಸಮಿತಿಗಳು ಇದ್ದಾರೆ. ಆ ಬೈಲ ಪ್ರಕಾರದಲ್ಲಿ ಭ್ರಷ್ಟಾಚಾರದವರು ಯಾರಿದ್ರು ಅವ್ರು ತಕ್ಷಣಕ್ಕೆ ರಿಮೂವ್ ಮಾಡ್ಬೇಕು ಅನ್ನೋದಿದೆ. ಮಾಡಿಲ್ಲ ಯಾರು. ನಾಲ್ಕು ಜನ ಜೈಲಿಗೆ ಹೋಗಿದ್ದಾರೆ. ಚೆಕ್ ಬೌನ್ಸ್, ಕಳ್ಳ ವ್ಯವಹಾರಗಳು ಮಾಡಿ ನಾಲ್ಕು ಜನ ಜೈಲಿಗೆ ಹೋಗಿದ್ದಾರೆ. ಇವ್ರು ವ್ಯವಹಾರಕ್ಕೋಸ್ಕರ ದೇವಸ್ಥಾನ ಬಳಸ್ಕೊಂಡಿದ್ರು ಅನ್ನೋದು ಇಷ್ಟು ದಿವಸ ಆಗಿದೆ. ಅದಕ್ಕೆಲ್ಲಕ್ಕೂ ಆ ತಾಯಿ ಮುಕ್ತಿ ಕೊಟ್ಟಿದ್ದಾಳೆ. ಹೊಸ ಸಮಿತಿ ರಚನೆ ಆಗಬೇಕು. ಯಾರೇ ಬರಲಿ, ಅವರಿಗೆಲ್ಲ ನಮ್ಮ ಸಹಕಾರ ಅಂತ ಯಾವತ್ತೂ ಇದೆ. ಮಾರಿಕಾಂಬ ಹಿತರಕ್ಷಣಾ ಸಮಿತಿ ಸಹಕಾರ ಯಾವತ್ತೂ ಕೊಡ್ತೀವಿ ನಾವು. ಯಾರೇ ಬರಲಿ, ಯಾರೇ ಬರಲಿ. ಆದ್ರೆ ಎಲ್ಲೂ ದೇವ್ರ ದುಡ್ಡು ಲೋಪ ಆಗಬಾರ್ದು. ಯಾಕೆ ಲೋಪ ಆಗಬಾರ್ದು ಅಂತ ಹೇಳಿದ್ರೆ, ಒಂದು ಸಣ್ಣ ಮಾಹಿತಿ ಕೊಡ್ತೀನಿ ನಿಮ್ಗೆ. ನೀವು ಸುಮಾರು ದಿವಸದಿಂದ ಇಟ್ಕೊಂಡಿದ್ದೆ. ಈ 10 ರೂಪಾಯಿ ನೋಟನ್ನ SSLC ಒಂದು ಹುಡುಗ ಬರ್ದಾಕಿದ್ದಾನೆ ದೇವ್ರ ಹುಂಡಿಗೆ. ಏನಂತ ಬರ್ದಾಕಿದ್ದಾನೆ ಅಂದ್ರೆ, ನನಗೆ SSLC 98 marks ಬರಬೇಕು, ತಾಯಿ ಆಶೀರ್ವಾದ ಮಾಡುವಂತ ಅವ್ನು ಹರಕೆ ಮಾಡಕ್ಕೆ. ಇಂಥ ದುಡ್ಡುಗಳನ್ನ ಸಂಗ್ರಹ ಮಾಡಿ ಲಕ್ಷಾಂತರ ರೂಪಾಯಿ ಕೋರ್ಟಿಗೆ ತಮ್ಮ ದುರ್ಬಳಕೆಯಲ್ಲಿ ಬಳಸ್ಕೊಂಡ್ರಲ್ಲ, ಅದಕ್ಕೆ ಇವಾಗ ಮುಕ್ತಿ ಸಿಕ್ಕಿದ್ಯಾ? ಬ್ರಹ್ಮಕಲಶೋತ್ಸವ ಮಾಡಿದ್ರು. ಯಾರಿಗಾರೆ ಒಂದು ವಿಚಾರಗಳ ಸಮಿತಿ ಜನರಲ್ ಬಾಡಿ ಕರೆದು ನಾವು ಮಾಡ್ತಿದ್ದೀವಿ ಅಂತ ಹೇಳಿದ್ರ? ಇಲ್ಲ.
ವಿಶೇಷ ಜನರಲ್ ಬಾಡಿ ಕರೆದು ಅದು ಅನುಮೋದನೆ.
ಅನುಮೋದನೆ ತಗೋಬೇಕು. ಯಾರು ಬೇಡ ಅಂತಾರ ದೇವಸ್ಥಾನ ಕಾರ್ಯಕ್ರಮ ಮಾಡ್ಲಿಕ್ಕೆ? ದೇವರಿಗೆ ಬೆಳ್ಳಿಯ ಕವಚವನ್ನು ಇದು ಮಾಡೋದು, ಕೋಟ್ಯಾಂತರ ರೂಪಾಯಿ ಗಟ್ಟಲೆ ವ್ಯವಹಾರ ಮಾಡೋದು. ಒಂದೇ ಒಂದು ವಿಚಾರಗಳನ್ನ ಪ್ರತಿ ಒಂದು ಹಿಯರಿಂಗಿಗೂ ನಾವು ನಮ್ಮ ಸಮಿತಿಯಿಂದ ಹೋಗ್ತೀವಿ. ನಾವು ನಮ್ಮ ಸಮಿತಿಯಿಂದ ಯಾವುದೇ ಒಂದು ರೂಪಾಯಿನೂ ಯಾರಿಂದನೂ ಕೇಳದೆ ನಮ್ಮ ಸಮಿತಿಯವರು ನಾವೇ ಹಾಕೊಂಡು ಕೋರ್ಟನ್ನ ನಡೆಸ್ತೀವಿ. ಯಾಕೆ ಅಂತಂದ್ರೆ, ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿ ಒಂದು ಟ್ರಸ್ಟ್ ರಚನೆ ಆಗುತ್ತೆ. ಆ ಟ್ರಸ್ಟ್ ರಚನೆ ಆದ್ರೆ ಒಂದು ಒಳ್ಳೆ ದಾರಿ ಬರುತ್ತೆ, ಎಲ್ಲೂ ಲೋಪ ಆಗಲ್ಲ ಅನ್ನೋ ಉದ್ದೇಶಕ್ಕೆ ನಾವು ಸಹಕಾರ ಮಾಡ್ತೀವಿ. ಆ ಟ್ರಸ್ಟ್ ಬೈಲ ಕೂಡ ಯಾವುದೋ ಒಂದು ಮಠದಿಂದ ತಗೊಂಡ್ಬಂದಿರ್ತಕ್ಕ ಬೈಲ, ಆ ಬೈಲದಲ್ಲಿ ಸಮೇತ ನಮಗೆ ಆ ಟ್ರಸ್ಟ್ ಬೈಲ ಸಿಕ್ತು. ನಿಮ್ಗೆ ಯಾರಿಗೂ ಪತ್ರಿಕಾ ಮಾಧ್ಯಮಕ್ಕೆ ಟ್ರಸ್ಟ್ ಬೈಲ ಸಿಕ್ಕಿಲ್ಲ, ಕರಡು ಪ್ರತಿ ಸಿಗ್ಲೇ ಇಲ್ಲ. ಯಾಕಂದ್ರೆ ಟ್ರಸ್ಟ್ ಬೈಲ ಅನುಮೋದನೆ ಆಗಿದೆ ಅಂತ ಕೋರ್ಟಿಗೆ ಸಬ್ಮಿಟ್ ಮಾಡೋದು, ಅದಕ್ಕೂ ನಾವು ಒಪ್ಕೊಂಡು ಆಯ್ತು ಅನುಮೋದನೆ, ಎಲ್ಲೂ ಅನುಮೋದನೆ ಆಗಿಲ್ಲ. ಆ ಟ್ರಸ್ಟ್ ಬೈಲಾದ ಸಂತಿಕ್ತ ವರದಿ ಯಾರಿಗೂ ಗೊತ್ತಿಲ್ಲ. ನಮ್ಮ ಹತ್ರ ಇದೆ ಬೈಲಾ ಕಾಪಿ, ತಗೊಂಡು ಇಟ್ಕೊಳ್ಳಿ. ಅದರಲ್ಲಿ ತುಂಬಾ ಎಡರು ತೊಡರುಗಳು ಮಾಡಿಟ್ರು. ಹೇಗೆ ಎಡರು ತೊಡರು ಮಾಡಿಟ್ರು ಅಂದ್ರೆ,
ವ್ಯವಸ್ಥಾಪಕ ಸಮಿತಿಯಲ್ಲಿ ಇದು ಟ್ರಸ್ಟ್ ಆಗಬೇಕಂತ ನಮ್ಮೆಲ್ಲರ ಒತ್ತಾಯ ಇತ್ತು. ಆ ರೀತಿ ನ್ಯಾಯಾಲಯಕ್ಕೆ ಅವರು ನಮ್ಮ ಸದಸ್ಯರ ಗಮನಕ್ಕೆ ತರದೆ ಒಂದು ಅರ್ಜಿ ಹಾಕಿದ್ರು. ಅದರೊಳಗೆ ನಾವು ಸೇರಿಕೊಂಡು ಆ ಟ್ರಸ್ಟ್ ಬೈಲಾವನ್ನು ಯಾವ ರೀತಿ ತಿದ್ದುಪಡಿ ಆಗಬೇಕು ಅನ್ನೋದು ನಮ್ಮ ನಮ್ಮ ವರ್ಷನ್ಗಳನ್ನೆಲ್ಲ ನಾವು ಹೇಳಿ ಈಗ ಅಂತಿಮವಾಗಿ ಆದೇಶ ಆಗಿದೆ. ನಿನ್ನೆ ಆದೇಶದ ಪ್ರಕಾರ ಈಗ ಈ 3 ತಿಂಗಳೊಳಗೆ ಕೋರ್ಟಲ್ಲಿ ಈಗ ಆರ್ಡರ್ ಆಗಿದೆ. 3 ತಿಂಗಳೊಳಗೆ ಹೊಸ ಸಮಿತಿಗೆ ಇವರು ಅಧಿಕಾರ ವಹಿಸಿಕೊಡ್ಬೇಕು ಅಂತಲೇ ಆದೇಶ ಮಾಡಿದ್ದಾರೆ. ಹೇಳ್ತಾ ಇದ್ದೇನೆ ಇಲ್ಲಿ ನೋಡಿ: The plaintiff and the members of the present managing committee are directed to act upon the approved draft modified scheme immediately. ತಕ್ಷಣ ಕರಡು ಅನುಮೋದನೆ ಆಗಿರುವಂಥ ಬೈಲಾ ಪ್ರಕಾರ ನಡ್ಕೊಳ್ಬೇಕು. And in terms of the cause numbers 27, 30, 32 shall take necessary steps for publication of list of members. ಆ ಕರಡು ಬೈಲಾದ 27, 30, 32ರ ಪ್ರಕಾರ ಏನು ಹೊಸ ಸಮಿತಿ ರಚನೆ ಮಾಡಲಿಕ್ಕೆ ಏನು ಸದಸ್ಯರ ಪಟ್ಟಿಯನ್ನು ತಯಾರಿಸಿ ತಕ್ಷಣ ಆ ರೀತಿ ಕಾರ್ಯಪ್ರವೃತ್ತರಾಗಬೇಕು, ಸದಸ್ಯರ ಪಟ್ಟಿ ಪ್ರಕಟಿಸಬೇಕಂತಿದೆ. ಆಮೇಲೆ formation of the new executive committee within 3 months. ಈ ಪ್ರಕ್ರಿಯೆ 3 ತಿಂಗಳು ಮುಗಿಸ್ಬೇಕು. From the date of this judgment, ನಿನ್ನೆಯಿಂದ 3 ತಿಂಗಳೊಳಗೆ ಈ ಎಕ್ಸಿಕ್ಯೂಟಿವ್ ಕಮಿಟಿಯನ್ನು ತಯಾರಿಸಿ and hand over the charge to the new committee, hand over the charge, ನಿಮ್ಮ ಅಧಿಕಾರನ ಅವರಿಗೆ ಹೊಸ ಸಮಿತಿಗೆ ಹಸ್ತಾಂತರಿಸಬೇಕಂತ ಆದೇಶ ಆಗಿದೆ. ಹಾಗಾಗಿ ಈ ಪ್ರಕಾರ ಮಾನ್ಯ ಜಿಲ್ಲಾ ನ್ಯಾಯಾಧೀಶರು ಒಂದು ಒಳ್ಳೆಯ ಆದೇಶ ಮಾಡಿದ್ದಾರೆ. 11/7/2024ರ ಮುಂಚೆ ಯಾರ್ಯಾರು ಸದಸ್ಯತ್ವ ಹೊಂದಿದಾರೋ ಅವರೆಲ್ಲರೂ ಈ ಹೊಸ ಸಮಿತಿಯನ್ನು ರಚನೆ ಮಾಡಲಿಕ್ಕೆ ಅವರು ಅರ್ಹರಾಗಿರ್ತಾರೆ. ಆ ನಂತರ ಟ್ರಸ್ಟ್ ನಂತರ ಬಂದ ಮೇಲೆ ಯಾರ್ಯಾರಿಗೆ ಸದಸ್ಯತ್ವ ಇಲ್ವೋ ಅವರಿಗೆಲ್ಲರಿಗೂ ಸದಸ್ಯತ್ವ ಕೊಡಬೇಕು ಅನ್ನೋದು ಕೂಡ ಒಂದು ಹಾಕಿದ್ದಾರೆ. ಮತ್ತೆ ಒಂದು ಖುಷಿ ಕೊಡುವಂತ ವಿಚಾರ, ಐದು ಜನ ಮಹಿಳೆಯರು ಈ ಕಮಿಟಿ ನಿರ್ದೇಶನ ಮಾಡಿದ್ದಾರೆ. The draft.
Modified scheme of produced as per Exhibit P79 is approved. Subject to a modification that there should be minimum 5 women members in the executive committee of the Pratishthan ಅಂತ ಆಗಿದೆ. ಹಿಂದೆ ಒಬ್ಬರೇ ಇದ್ದರು, ಒಂದೇ ಮಹಿಳೆಯರಿಗಿತ್ತು. ಈಗ 5 ಜನ ಮಹಿಳೆಯರು ಬರ್ತಾರೆ. ಮತ್ತೆ ಹಿಂದುಳಿದ ಏನು ಸಮಾಜಗಳಿಗೆ 8 ಸಮಾಜದಿಂದ ಅವರು 8 ಜನ ಆ ಕಡೆಯಿಂದ ಬರ್ತಾರೆ. ಉಳಿದವರೆಲ್ಲ ಜನರ ಬಾಡಿಯಲ್ಲಿ ನೀವು ಯಾವ ರೀತಿ ಆಯ್ಕೆ ಆಗುತ್ತೋ ಆ ರೀತಿ ಬರ್ಬೋದು. ಜನರು ಯಾರೇ ಆಯ್ಕೆ ಮಾಡ್ತಾರೋ ಅವ್ರು ಬರ್ತಾರೆ, ಯಾರನ್ನಾದ್ರೂ ಆಯ್ಕೆ ಮಾಡ್ಬೋದು. ಇಷ್ಟು ಹೋರಾಟಕ್ಕೆ ಈ ಟ್ರಸ್ಟ್ ಮಾಡ್ಬೇಕಂತೇಳಿ ಹಾಲಿ ಸಮಿತಿಯವರು ಪ್ರಯತ್ನ ಮಾಡಿದ್ದಿದೆ, ನಮ್ಮ ಹಿತರಕ್ಷಣಾ ಸಮಿತಿಯವರು. ಮತ್ತೆ ಇನ್ನೊಂದು ಟೀಮ್ ಇತ್ತು, ನಮ್ಮ KV Praveen ಅವರ ವಕಾಲತ್ತು ಅಡಿಯಲ್ಲಿ ಒಂದಿಷ್ಟು ಜನ ಹಾಜರಾಗಿದ್ದರು. ಅವರು ಕೂಡ ಟ್ರಸ್ಟ್ ಮಾಡಿ ಸಹಕಾರ ಕೊಟ್ಟಿದ್ದಾರೆ. ಇಷ್ಟನ್ನ ಮಾಡಿ ಒಂದು ದೇವಸ್ಥಾನ ವ್ಯವಸ್ಥಿತವಾಗಿ ಹೋಗ್ಬೇಕು ಅನ್ನೋದಕ್ಕೆ ನಮ್ಮೆಲ್ಲರೂ ಸಹಕಾರ ನೀಡಿದ್ದೇವೆ ಅನ್ನೋದನ್ನ ಸಾರ್ವಜನಿಕರಿಗೆ ನಾವು ಮಾಹಿತಿ ಕೊಡ್ತಾ ಇದ್ದೇವೆ. ನ್ಯಾಯಾಲಯ ನಮಗೆ ಸೂಕ್ತ ನಿರ್ದೇಶನ ಮಾರ್ಗದರ್ಶನ ಕೂಡ ಮಾಡಿದೆ. ನ್ಯಾಯಾಲಯದ ಆದೇಶದ ಪ್ರಕಾರ ಈ ಹಾಲಿ ಸಮಿತಿ ನಡ್ಕೊಳ್ಬೇಕಾದ ಜವಾಬ್ದಾರಿ ಇದೆ.
ಕೇಸ್ ನಂಬರ್ 3/66ರಂತೆ ಮಾರಿಕಾಂಬ ವಿಶ್ವಸ್ತ ಮಂಡಳಿ ಅಂತ ಹೇಳಿ ಹಿಂದಿತ್ತು. ಅದು ಕಾಲ ಕಾಲಕ್ಕೆ ನವೀಕರಣ ಮಾಡದೆ ಹಾಗೆ ಬಿಟ್ಟಿರೋದ್ರಿಂದ ಮಧ್ಯದಲ್ಲೆಲ್ಲ ನಿಂತೋಯ್ತು. ಅದ್ರ ಬಗ್ಗೆ ಯಾರಿಗೂ ಏನೂ ಗೊತ್ತಿರಲಿಲ್ಲ. ನಾವು ಬಂದ ಮೇಲೆ ನಾವು ಸತನು ಅದ್ರ ಬಗ್ಗೆ ಮಾಹಿತಿ ತಗೊಬೇಕಾದ್ರೆ ನಮಗೂ ಸ್ವಲ್ಪ ಕಾಲಾವಕಾಶ ಹಿಡಿತು. ಕೊನೆಗೆ ಅದ್ರ ಬಗ್ಗೆ ಶಿವಮೊಗ್ಗದಲ್ಲಿ ಕೆ ಬಸಪ್ಪಗೌಡರ ಹತ್ರ ಕೂತ್ಕೊಂಡು ಮಾತಾಡಿದವಾಗ ಅವ್ರು ಹೇಳಿದ್ರು, ನೀವು ಇನ್ನೊಂದು ಸಮಿತಿ ಜಿಲ್ಲಾ ನ್ಯಾಯ ಇದರಲ್ಲಿ ನೋಂದಣಿಗಳಲ್ಲಿ ರಿಜಿಸ್ಟರ್ ಮಾಡಬೇಕು ಅಂತ ಕೇಳಿದೆ. ಆಗ ನಿಮ್ಗೆ ಅಲ್ಲಿ ಮಾಡಕ್ ಬರೋದಿಲ್ಲ, ಇದು ಕರ್ನಾಟಕದಲ್ಲಿ 3 ದೇವಸ್ಥಾನಗಳ ಮಟ್ಟಿಗೆ ಮಾತ್ರ ಕೋರ್ಟಿನ ಅಂಡರ್ನಲ್ಲಿ ರಿಜಿಸ್ಟ್ರೇಷನ್ ಆಗಿರೋದು. ಒಂದು ಸಿರ್ಸಿ ದೇವಸ್ಥಾನ, ಒಂದು ಸಾಗರದ್ದು, ಒಂದು ಸಿದ್ಧಾರೂಢ ಮಠ ಹುಬ್ಬಳ್ಳಿದು. ಈ 3 ಮಟ್ಟಿಗೆ ಮಾತ್ರ ಬಂದಿದೆ. ಇದ್ರ ಪ್ರಕಾರ ನಡ್ಕೊಬೇಕು, ಬಿಟ್ರೆ ನೀವು ಬದಲಾವಣೆ ಮಾಡಕ್ ಬರೋದಿಲ್ಲ ಅಂತ ಹೇಳಿದ್ರು. ಅದ್ರ ಪ್ರಕಾರ ಅವಾಗ ಹೋದವಾಗ ಕೋರ್ಟ್ನಲ್ಲಿ ಅಪ್ಲಿಕೇಶನ್ ಹಾಕಿದ್ವಿ. ಕೋರ್ಟ್ ಕೆಲವು ದಾಖಲೆಗಳನ್ನು ಕೇಳ್ತು. ಆ ದಾಖಲೆಗಳೆಲ್ಲ ಕೊಡ್ಬೇಕಾದ್ರೆ ಸ್ವಲ್ಪ ಟೈಮ್ ತಗೊಂಡು ದಾಖಲೆ ಎಲ್ಲ ತಗೊಂಡು ಕೋರ್ಟಿಗೆ 2019ರಲ್ಲಿ ಫೈಲ್ ಮಾಡಿದ್ವಿ. ಫೈಲ್ ಮಾಡಿದವಾಗ ಇದೇ ಆನಂದ ಅಂಡ್ ಗ್ರೂಪ್ ಏನು ಹೊರಗಡೆ ಇದ್ದಾರಲ್ಲ, ಇವತ್ತು ಮೊನ್ನೆ ಬಂದು ಪ್ರೆಸ್ ಮೀಟ್ ಮಾಡಿದ್ರಲ್ಲ, ನಮ್ಗೆ ಸಿಕ್ಕ ಜಯ ಅಂತ ಹೇಳಿ, ಇವರು ನಮ್ಮ ವಿರುದ್ಧವಾಗಿ ಕೇಸ್ ನಡೆಸ್ಯಾರೆ. 7 ವರ್ಷಗಳ ಕಾಲ ನಮ್ಮ ವಿರುದ್ಧ ಕೇಸ್ ನಡೆಸಿ ಈಗ ನಾವು ಇದೆಲ್ಲ ಆದ ಮೇಲ್ಗಡೆಗೆ ಶಿವಮೊಗ್ಗದಲ್ಲಿ ಫೋಟೋ ತಕೊಂಡ್ಬರ್ತಾರೆ, ಸಾಗರದಲ್ಲಿ ಬಂದ್ಕೊಂಡು ಪ್ರೆಸ್ ಮೀಟ್ ಮಾಡಿ ಇಲ್ಲಿ ಸುಳ್ಳು ಹೇಳ್ತಾರೆ. ಅವತ್ತಿಂದ ಇವತ್ತಿನವರೆಗೂ ಸುಳ್ಳು ಹೇಳ್ತಾನೆ ಬಂದಿದ್ದಾರೆ. ನಮಗೆ ಹೇಳ್ತಾರೆ ನೀವು ನಾವು ನಮ್ಗೆ ಕೋರ್ಟಿಗೆ ಹೋಗ್ಬೇಕು ಅನಿವಾರ್ಯ. ಯಾಕೆ ಅಂತ ಹೇಳಿದ್ರೆ ನಮ್ಗೆ ಸೂಟ್ ಆಗಿ ಹಾಕಿ ಕೋರ್ಟಿಂದ ಅವ್ನ ಆದೇಶ ತಗೊಬೇಕಾಗಿತ್ತು, ನಾವು ಹೋಗಿದ್ವಿ. ಇವ್ರು ಅವತ್ತೇ ಸುಮ್ಮನೆ ಇದ್ದಿದ್ದಿದ್ರೆ ಮಿಸ್ ಫೈಲ್ ಆದವಾಗ, ಪೇಪರ್ ನೋಟಿಫಿಕೇಶನ್ ಆದವಾಗ ಇವ್ರು ಅಬ್ಜೆಕ್ಷನ್ ಹಾಕದೇ ಇದ್ರೆ ಅವತ್ತೇ ಮುಗ್ದೋಗ್ತಿತ್ತು, ಸೂಟಾಗಿ ಕನ್ವರ್ಟ್ ಆಗ್ತಿತ್ತು. ಒಂದು ವರ್ಷದೊಳಗಡೆ ಹೆಚ್ಚು ಕಮ್ಮಿ ನಮ್ಗೆ ಕೆಲಸ ಸಿಕ್ಕೋಗ್ಬಿಡ್ತಿತ್ತು. ಎರಡು ಇದು ಅದರಿಂದ ಹಿಡಿದು 5-6 ವರ್ಷ ತಡ ಮಾಡಿದೆ. ಆ ತಡವಾಗಿದ್ದ ಕಾರಣ ಈ ಆನಂದ ಮತ್ತೆ ಅವ್ರ ಟೀಮ್ಗಳೇ. ಆಮೇಲೆ ಅವ್ರು ಕೆಲವರು ಜೊತೆ ಸೇರ್ಕೊಂಡಿದ್ದಾರೆ, ಕೆಲವರು ಬಿಟ್ಟಿದ್ದಾರೆ. ಇಷ್ಟು ಜನ 43 ಜನ ಇಂಪ್ಲೀಡ್ ಅಪ್ಲಿಕೇಶನ್ ಹಾಕೊಂಡು ವಿರುದ್ಧ ಮಾಡಿದ್ದಾರೆ. ವಿರುದ್ಧ ಮಾಡಿ ಈಗ ನಮಗೆ ನಮ್ಮ ಪರವಾಗಿ ಆಗಿದೆ ಅಂತ ಹೇಳಿ ಅವರೇ ಹೇಳ್ತಾರೆ. ಅದರಲ್ಲಿ ಎಲ್ಲರೂ ಅಲ್ಲ, ಈ 17 ಜನ ಮಟ್ಟಿಗೆ ಮಾತ್ರ ನಮ್ಮ ಪರವಾಗಿ. ನಾವು ಬರೀ ಸುಳ್ಳನ್ನ, ಇವತ್ತಿನ ಸುಳ್ಳು 100 ಸುಳ್ಳನ್ನ ಸತ್ಯ ಮಾಡಕ್ ಹೊಂಟಿದ್ದಾರೆ. ನಮ್ದೇ ನಮ್ದೇ ಜಯ, ನಮ್ದೇ ಜಯ ಅಂತ ಹೇಳ್ಕೊಂಡು ಇಲ್ಲಿ ವಾದಿಗಳ ಪರವಾಗಿ ಜಡ್ಜ್ಮೆಂಟ್ ಆಗಿದೆ ಬಿಟ್ರೆ ವಾದಿಗಳ ವಿರುದ್ಧವಾಗಿ ಜಡ್ಜ್ಮೆಂಟ್ ಆಗಿಲ್ಲ. ಅವ್ರ ಪರವಾಗಿ ಜಡ್ಜ್ಮೆಂಟ್ ಆದವಾಗ ಮಟ್ಟಿಗೆ ಮಾತ್ರ ಅವ್ರು ಅದನ್ನ ಹೇಳಕ್ ಬರುತ್ತೆ ನಮ್ ಜಯ ಅಂತ ಹೇಳ್ಕೊಂಡು. ಇಲ್ಲಿ ನಾವು ಪ್ಲೈಂಟಿಫ್, ನಾವು ವಾದಿ, ನಾವು ವಾದಿ ಪರವಾಗಿ ಆದೇಶ ಆಗಿದೆ. ವಾದಿ ಪರವಾಗಿ ಆದೇಶ ಆದಾಗ, ವಾದಿ ಪರವಾಗಿ ಆದಾಗ ಅವ್ರು ಸುಮ್ಮನೆ ಇರ್ಬೇಕಾಗಿತ್ತು. ಅವ್ರು ಬಂದ್ಕೊಂಡು ನಮ್ಗಿಂತ ಮೊದಲೇ ಪ್ರೆಸ್ ಮೀಟ್ ಮಾಡಿ ನಮ್ಗೆ ಸಿಕ್ಕಿದ ಜಯ, ನಮ್ಗೆ ಸಿಕ್ಕಿದ ಜಯ ಅಂತಾರೆ.
ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿ ಎಲ್ಲ ಪದಾಧಿಕಾರಿಗಳಿಗೆ ನಮಸ್ಕರಿಸುತ್ತಾ, ಶ್ರೀ ಮಾರಿಕಾಂಬ ದೇವಸ್ಥಾನ ಸಾಗರದ ತುಂಬ ವರ್ಷಗಳ ಹೋರಾಟದಲ್ಲಿ ಶ್ರೀ ಮಾರಿಕಾಂಬ ದೇವಸ್ಥಾನದ ಪರವಾಗಿ ಯಶಸ್ವಿ ಆಗಿದೆ. ಆ ತಾಯಿಯ ಆಶೀರ್ವಾದದಿಂದ ಎಲ್ಲ ಭಕ್ತಾದಿಗಳು, ಸಾಗರದ ಜನತೆಗಳು ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ನಾವು ನಮಸ್ಕರಿಸ್ತೀವಿ. ಮುಂದೆ ನಮಗೆ ಕೋರ್ಟು ಎಷ್ಟೋ ವರ್ಷಗಳಿಂದ ಇದಕ್ಕೆ ಒಂದು ಫರ್ಮ್ ಇರಲಿಲ್ಲ. ಒಂದು ಫರ್ಮ್ ಅನ್ನೋದನ್ನು ಈ ಜಡ್ಜ್ಮೆಂಟ್ ಮಾಡಿಕೊಟ್ಟಿದೆ. ನಮ್ಮ ಲಾಯರಾದಂಥ ಬಸಪ್ಪಗೌಡರಿಗೆ ನಾವು ವಂದನೆಯನ್ನು ಹೇಳಬೇಕು. ಅವರು ಸಹಕಾರದಿಂದ ನಾವು ಕೇಳಿರ್ತಕ್ಕಂಥ ದಾಖಲೆ ಕೊಡೋಕ್ಕೆ 4-5 ವರ್ಷ ಆಗಿದೆ. ಮತ್ತು ಎಲ್ಲ ಅಸ್ವಸ್ಥ ಲೆಕ್ಕ ಅನ್ನೋದಿರಲಿಲ್ಲ. ಇವತ್ತಿನವರೆಗೆ ಆಡಿಟ್ ಲೆಕ್ಕಗಳನ್ನು ಇವತ್ತಿನ ದಿನ ತನಕ ನಮ್ಮದು ರೆಡಿ ಇದೆ. ಈ ಕೋರ್ಟ್ ಏನು ಆದೇಶ ಕೊಡುತ್ತೆ, 3 ತಿಂಗಳಲ್ಲಿ ಏನು ಮಾಡಬೇಕು ಅನ್ನೋದು, ಅದ್ರ ಬಗ್ಗೆ ನಾವೆಲ್ಲದನ್ನು ಪರಿಗಣನೆ ಮಾಡಿ ಅದನ್ನು ಮುಂದೆ ಚಾಲನೆ ಕೊಡ್ತೀವಿ.
ಇನ್ನೊಂದು ಸಣ್ಣ ವಿಷಯ ಮಾಡ್ತಾ ಇದ್ದಾರೆ.
ಮೇಲೆ ನಾವು ಏನೇನ್ ಕಾರ್ಯಕ್ರಮ ಮಾಡಬೇಕಾಗಿತ್ತು, ಏನ್ ನಮ್ಗೆ ಅಧಿಕಾರ ಕೊಟ್ಟಿದ್ರು, ಅಧಿಕಾರದ ಪ್ರಕಾರ ನಡ್ಕೊಂತ ಬಂದು ಅದ್ರ ಪ್ರಕಾರ ನಾವು ಮಾಡ್ತಾ ಬಂದಿದ್ದೀವಿ. 2019ರಲ್ಲಿ ಸ್ಕೀಮ್ ಸೂಟಲ್ಲಿ ಫೈಲ್ ಮಾಡಿದವಾಗ ಇವರು ಅದನ್ನ ಅವತ್ತೇ ಒಪ್ಪಿಗೆ ಕೊಟ್ಟಿದ್ದೇ ಆಗಿದ್ರೆ ನಮ್ದು ಪೀರಿಯಡ್ ಮುಗ್ದೋಗ್ತಿತ್ತು. ಇವರು ಉದ್ದೇಶಪೂರ್ವಕವಾಗಿ ಕೋರ್ಟಿಗೆ ಹೋದ್ರು. ಕೋರ್ಟಿಗೆ ನಮ್ಮ ವಿರುದ್ಧ, ದೇವಸ್ಥಾನದ ವಿರುದ್ಧ ಕೋರ್ಟಿಗೆ ಹೋದ್ರು. ಅಲ್ಲಿ ಕೇಸ್ ನಮ್ಮ ವಿರುದ್ಧ, ದೇವಸ್ಥಾನ ನಾವು ವಾದಿಗಳಾಗೋದ್ರೆ ನಮ್ಗೆ ರಿಜಿಸ್ಟ್ರೇಷನ್ ಆಗ್ಬೇಕು, ಟ್ರಸ್ಟ್ ಆಗ್ಬೇಕು ಅಂತ ನಾವು ಕೋರ್ಟಿಗೆ ಹೋದ್ರೆ ಇವ್ರು ನಾವು ಟ್ರಸ್ಟ್ ಆಗೋದ್ ಬೇಡ ಅಂತ ಹೋದ್ರು. ಮತ್ ಪುನಃ ಇವರೇ ಬಂದು ಹೇಳ್ತಾರೆ ನಾವು ಟ್ರಸ್ಟ್ ನಾವು ಮಾಡಿದೀವಿ ಅಂತ. ಇದ್ಯಾವ ನ್ಯಾಯ ಇದು? ಅವರೇ, ನಿಮ್ಗೆ ನಾನು ಕೋರ್ಟಿನ ಬೇಕಾದ್ರೆ ತರ್ಸ್ಕೊಡ್ತೀನಿ. 21 IA, 21 IA Shankar ಅವರೇ IA ಹಾಕಿದ್ದಾರೆ. 21 IA ವಕೀಲರು 21 IA ಹಾಕಿರೋದು.
ಅವರೇ ವಕೀಲರು.
ಫಸ್ಟ್ IA ಹಾಕಿರೋದು 32 IA 21 IA ಬಿದ್ದಿರೋದೇ MD Anand.
ಅವರೇ ವಕೀಲರು.
MD Anand 21 IA ಬಿದ್ದಿದೆ.
ಮತ್ತೆ ಸ್ವಲ್ಪ ತಡಿ, ಇಲ್ಲಿ ಏನು ಅಂತ ಸೇರಿ ಉಳಿದವ್ರು ಐದು ಐದು ಜನ ಐ ಹಾಕೊಂಡ್ರೆ ಐದು ಜನ ಸೇರಿಸಿ 25, 26. ಮಧ್ಯದಲ್ಲಿ ಯಾರು ಒಂದ್ ಎರಡು ಮೂರು ಜನ ಹಾಕಿದ್ದಾರೆ ಬಿಟ್ರೆ ಬರಲ್ಲ. ಇದನ್ನ ಇಷ್ಟು ಪ್ರೊಲಾಂಗ್ ಆಗ್ಲಿಕ್ಕೆ ಕಾರಣನೇ MD and Anand and group.
ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಇವರು 14 ಜನ ಕೋರ್ಟಿಗೆ ಹೋಗ್ಲಿ ಅಂತ ಆಯ್ಕೆ ಮಾಡಿರಲಿಲ್ಲ. ನಮ್ಮ 485 ಜನ ಸದಸ್ಯರಲ್ಲೂ ನಮ್ಮನ್ನೆಲ್ಲರನ್ನೂ ಒಳ್ಳೆ ಕೆಲಸ ಮಾಡಿ, ನ್ಯಾಯವಾಗಿ ಒಳ್ಳೆ ರೀತಿಯಿಂದ ಮಾಡಿ ಅನ್ನೋದ್ರ ಬಗ್ಗೆ ನಮ್ಮನ್ನು ಆರಿಸಿ ಕಳಿಸಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ಪೇಪರ್ನವರು ಮತ್ತೆ ನಮಗೆಲ್ಲ ಕಾರ್ಯಕ್ಕೆ ಸಹಕಾರ
ಆಮೇಲೆ ಬೈಲ ನವೀಕರಣ ಮಾಡಿ ಕೋರ್ಟಿಗೆ ಕೊಟ್ವಿ. ಕೋರ್ಟ್ ನಲ್ಲಿ ಹೋಗಿ ಸುಳ್ಳು ಹೇಳ್ತಾರೆ, ನಾವು ಆ ಸಭೆಗೆ ಇರ್ಲಿಲ್ಲ, ನಾವಲ್ಲಿ ಅಪೋಸಿಷನ್ ಮಾಡಿದೀವಿ ಅಂತೇಳಿ. ಮನೆಗೆ ತಗೊಬಂದು ಇಲ್ಲಿ ರೆಸಲ್ಯೂಷನ್ ಬುಕ್ ಮತ್ತೆ ಇದನ್ನ ತಗೊಂಡೋಗಿ ಕೋರ್ಟ್ ಕೇಳ್ತು, ಅದನ್ನ ತಗೊಂಡೋಗಿ ತೋರಿಸಿದ ತಕ್ಷಣ ಸುಮ್ಮನೆ ಆಗ್ಬಿಡ್ಬೇಕಲ್ಲ.
ರೆಸಲ್ಯೂಷನ್ ಅಲ್ಲಿ ಅವರು ವಿರೋಧ ಮಾಡಿದ್ರು.
ಮಾತಾಡೋ ಪ್ರಶ್ನೆ ಬರ್ತಿರ್ಲಿಲ್ಲ, ಅವರು ಕೇಳೋ ಪ್ರಶ್ನೆ ಬರ್ತಿರ್ಲಿಲ್ಲ.
ರಾಜ್ಯಪಾಲರ ಅಂಕಿತ ಆಗೋಗಿದೆ.
ಆ ಮೂಡೆ ಮೂಡೆ ಇದು ಮುದ್ರೆ ಹೊಡೆದು ಬಿಡ್ತಿದ್ರು. ಖಾಲಿ ಒಂದ್ 2 ದಿವಸದ ಒಳಗಡೆಗೆ ಬೆಂಗಳೂರಿಗೆ ಹೋಗಿ, ಅದು ಹೇಗೆ ಅಂತ ಹೇಳಿದ್ರೆ, ನೋಟಿಸ್ ಅನ್ನ ನಮಗ್ ಬಂದಿಲ್ಲ, ನಮ್ ದೇವಸ್ಥಾನಕ್ಕೆ ನೋಟಿಸ್ ಬಂದಿಲ್ಲ. ಹೊರಗಡೆಗೆ ಸರ್ಕ್ಯುಲೇಟ್ ಆಗಿದ್ದ ನೋಟಿಸಿನ ಮೇಲ್ಗಡೆ ಹೈಕೋರ್ಟ್ ಅಲ್ಲಿ ಹೋಗಿ ಸ್ಟೇ ತಗೊಂಡ್ಬಂದ್ವಿ. ಆ ಸ್ಟೇ ತಗೊಂಡ್ಬಂದಿರೋದ್ರಿಂದ ಇವತ್ತು ದೇವಸ್ಥಾನದಲ್ಲಿ ಆಡಳಿತ ಮಂಡಳಿ ಅವರು ನಮ್ಮನ್ನು ಪ್ರಶ್ನೆ ಮಾಡೋಕ್ಕಿದೆ, ನಾವು ಇವತ್ತು ಕೂತಿದ್ವಿ. ಇಲ್ಲ ಅಂದ್ರೆ ಯಾರು ಪೂರ ಪ್ರಶ್ನೆ ಬರ್ತಿಲ್ಲ, ಯಾರು ಏನು ಕೇಳಕ್ ಬರ್ತಿರ್ಲಿಲ್ಲ. ಯಾವ ಬಾಬತ್ತು ಕೊಡ್ರಿ, ಅದು ಕೊಡ್ರಿ, ಇದು ಕೊಡ್ರಿ ಅಂತ ಕೇಳಕ್ ಬರ್ತಿದ್ದೆ, ಎಲ್ಲ ಮುಗ್ದೋಗ್ತಿತ್ತು.
ಎಡಿ ಸುಬ್ರಹ್ಮಣ್ಯ ಅವರೇ,
ಇವತ್ತು ದೇವಸ್ಥಾನ ಇವತ್ತು ಏನಾದ್ರು ಅಭಿವೃದ್ಧಿ ಅನ್ನೋದನ್ನ ಕಾಣಕ್ಕೂ ಆಗ್ತಿರ್ಲಿಲ್ಲ. ಮತ್ತೆ ಎರಡನೇದಾಗಿ ಜಾತ್ರೆ ಇಷ್ಟು ವೈಭವದಿಂದ ನೋಡಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ.
ಎಡಿ ಸುಬ್ರಹ್ಮಣ್ಯ ಅವರೇ.